ತುಂಬಾ ಜನರಿಗೆ ಕುತೂಹಲ ಇರುತ್ತೆ, ಯಾವಾಗಿಂದ ಮರಳುಮೂಟೆ ತಾಲೀಮು ಮತ್ತೆ ಮರದ ಅಂಬಾರಿ ತಾಲೀಮನ್ನ ಶುರು ಮಾಡ್ತಾರೆ ಅಂತ. ಈಗಾಗಲೇ ವೆಯ್ಟ್ ಚೆಕ್ ಕೂಡ ಆಗಾಯ್ತು. ಎಲ್ಲಾ ಆನೆಗಳು ತುಂಬಾ ಚೆನ್ನಾಗಿ ಪ್ರತಿದಿನ ವಾಕ್ ತಾಲೀಮಿನಲ್ಲಿ ಭಾಗಿಯಾಗ್ತಿದ್ದಾವೆ. ಆ, ಕೆಲವೊಂದು ಬಾರಿ ಆಯುರ್ವೇದಿಕ್ ಸರ್ಕಲ್ ತನಕ ಹೋಗಿ ವಾಪಸ್ ಬರ್ತಾರೆ. ಇನ್ನ ಕೆಲವೊಂದು ಬಾರಿ ಆ, ಬನ್ನಿ ಮಂಟಪದ ತನಕ ವಾಕ್ ಸಹ ಮಾಡ್ತಾರೆ. ಆದ್ರೆ ಈಗ ಸೆಪ್ಟೆಂಬರ್ ಒಂದನೇ ತಾರೀಕು ಬರ್ತಲ್ಲ, ಸೆಪ್ಟೆಂಬರ್ ಒಂದನೇ ತಾರೀಕಿಂದ ಕಂಪ್ಲೀಟ್ ಆಗಿ ಸ್ಟ್ರಿಕ್ಟ್ ಆಗಿ ವಾಕಿಂಗ್ ಅನ್ನ ಕಂಪ್ಲೀಟ್ ಆಗಿ ಬನ್ನಿ ಮಂಟಪದ ತನಕ ಮಾಡಕ್ಕೆ ಶುರು ಮಾಡ್ತಾರೆ. ಜೊತೆಗೆ ಮರಳುಮೂಟೆ ತಾಲೀಮ್ ತಾಲೀಮನ್ನು ಕೂಡ ಸ್ಟಾರ್ಟ್ ಮಾಡ್ತಾರೆ. ಮತ್ತೆ ಮರದ ಅಂಬಾರಿ ತಾಲೀಮನ್ನು ಕೂಡ ಸ್ಟಾರ್ಟ್ ಮಾಡ್ತಾರೆ. ಇನ್ನ ಏಕಲವ್ಯನಿಗೂ ಕೂಡ ಸ್ಪೆಷಲ್ ಆಗಿ ಈ ವರ್ಷ ಕೂಡ ಮರಳುಮೂಟೆ ತಾಲೀಮ್ ಮಾಡ್ತಾರೆ. ಇನ್ನ ಎಂದಿನಂತೆ ನಮ್ಮ ಆ, ಧನಂಜಯ, ಮಹೇಂದ್ರ, ಪ್ರಶಾಂತ ಮತ್ತೆ Abhimanyu ಈ ನಾಲ್ಕು ಆನೆಗಳಿಗೆ ಮರದ ಅಂಬಾರಿಯನ್ನ ಸಹ ಕಟ್ತಾರೆ. ಫಸ್ಟ್ ಮರಳು ಮೂಟೆ ತಾಲೀಮಿಂದ ಆರಂಭಗೊಂಡು ಮರದ ಅಂಬಾರಿಯನ್ನ ಸಹ ಆನೆಗಳಿಗೆ ಕಟ್ತಾರೆ. ಏಕಲವ್ಯ ಬಹಳಷ್ಟು ನಿರೀಕ್ಷೆಯ ಒಂದು ಆನೆ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿರುವಂತ ಆನೆ, ಎಲ್ರಿಗೂ ಕೂಡ ಇಷ್ಟ. ಗೋಪಿಗೂ ಕೂಡ ಮರಳುಮೂಟೆಯನ್ನ ಕಟ್ತಾರೆ. ಸೊ ಈ ರೀತಿ ಅವ್ರಿಗೆ ಗೊತ್ತಿರುತ್ತೆ ಯಾವ್ಯಾವ ಆನೆಗಳಿಗೆ ಕಟ್ಟಬೇಕು ಅಂತ. ಮತ್ತೆ ವಿಶೇಷವಾಗಿ ಬಂದಿರುವಂತ ನಮ್ಮ ಶ್ರೀಕಂಠನಿಗೂ ಕೂಡ ಈ ಸತಿ ಮರಳುಮೂಟೆಯನ್ನ ಕಟ್ಟುತ್ತಾರೆ. ಚೆನ್ನಾಗಿ ಎಲ್ಲ ಆನೆಗಳು ಕೂಡ ಭಾಗಿಯಾಗ್ತವೆ. ಪ್ರತಿಯೊಂದು ಆನೆಗಳು ಕೂಡ ಭರವಸೆಯ ನಾಯಕ ಅಂತ ಹೇಳ್ಬೋದು. ಅಂಬಾರಿ ಲಿಸ್ಟ್ ನಲ್ಲಿರುವಂತ ಆನೆಗಳು ಅಂತ ಹೇಳ್ಬೋದು. ಎಲ್ಲರಿಗೂ ಕೂಡ ಇಷ್ಟ. ನಮ್ಮ ಸುಗ್ರೀವ ಕೂಡ ಒಂದು ಸ್ಪೆಷಲ್, ಕಳೆದ ವರ್ಷ ಕೂಡ ಈ ವರ್ಷನೂ ಕೂಡ ತೂಕದ ವಿಚಾರ ಅಂತ ಬಂದ್ರೆ ಈತ ಮುಂದಾಳತ್ವದಲ್ಲಿ ಇರುವಂತ ಆನೆ, ಮುಂಚೂಣಿಯಲ್ಲಿರುವಂತ ಆನೆ. ಸೊ ಹೀಗಾಗಿ ಈತನಿಗೂ ಕೂಡ ಆ ಅಂಬಾರಿ ಹೊರುವಂತ ಒಂದು ಎಲ್ಲಾ ಲಕ್ಷಣವೂ ಕೂಡ ಫ್ಯೂಚರ್ ನಲ್ಲಿ ಇದೆ. ಈ ಆನೆ ಮೇಲೆ ತುಂಬಾನೇ ನಿರೀಕ್ಷೆ ಜೊತೆಗೆ ಈ ಆನೆಗೂ ಕೂಡ ಮರಳುಮೂಟೆ ತಾಲೀಮು, ಮರದ ಅಂಬಾರಿ ತಾಲೀಮನ್ನು ಸಹ ನೀಡುತ್ತಾರೆ. ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಜನರು ತುಂಬಾನೇ ಎಕ್ಸೈಟೆಡ್ ಇಂದ ಕಾಯ್ತಿದ್ದಾರೆ. ತುಂಬಾನೇ ಚೆನ್ನಾಗಿರುತ್ತೆ ಆ ಮರಳುಮೂಟೆ ತಾಲೀಮು, ಮರದ ಅಂಬಾರಿ ತಾಲೀಮನ್ನ ನೋಡೋಕೆ. ಸೊ ಈಗ ಎಂದಿನಂತೆ ವಾಕಿಂಗ್ ಸಹ ನಡೀತಾ ಇದೆ. ಸಂಜೆ ವಾಕ್ ಅನ್ನ ಸಹ ಗಮನಿಸ್ತಾ ಇರ್ಬೋದು. ಆ ಹದಿನಾಲ್ಕು ಆನೆಗಳು ಕೂಡ ಅಷ್ಟೇನೆ ವಾಕ್ ಅನ್ನ ಮಾಡ್ತಾ ಇದಾವೆ. ಆ, ಸಿಬ್ಬಂದಿ ವರ್ಗದವರು ಆನೆಗಳ ಜೊತೆನೆ ಅವರು ಕೂಡ ವಾಕಿಂಗ್ ಅನ್ನ ಮಾಡ್ತಾರೆ. ಮಳೆ ಬಂದ್ರು ಕೆಲವೊಂದು ಬಾರಿ ವಾಕಿಂಗ್ ಅನ್ನು ಸಹ ಮಾಡೇ ಮಾಡ್ತಾರೆ. ಮಳೆ ಇಲ್ಲದೇ ಇದ್ರು ಕೂಡ ಅಷ್ಟೇನೆ ಎಂದಿನಂತೆ ವಾಕ್ ಅಂತೂ ಮಿಸ್ ಆಗೋದಿಲ್ಲ. ಇನ್ನು ಆಡ್ಲಿ ಒಂದು ಮೂವತ್ತು ದಿವಸಗಳು ಬಾಕಿ ಅಷ್ಟೇನೆ ಆ, ಜಂಬೂ ಸವಾರಿಗೆ. ಅದಕ್ಕೂ ಮುಂಚಿತವಾಗಿ ಒಂದು ಆ, ಮೂರ್ನಾಲ್ಕು ದಿವಸ ಜಂಬೂ ಸವಾರಿಗೂ ಒಂದು ವಾರಕ್ಕೂ ಮುಂಚೆನೆ ಶ್ರೀರಂಗಪಟ್ಟಣ Dasara ಬರುತ್ತೆ. ಅದರಲ್ಲಿ ನಮ್ಮ ಮಹೇಂದ್ರನೇ ನಾಲ್ಕನೇ ಬಾರಿ ಈ ಸತಿಯು ಕೂಡ ಮರದ ಅಂಬಾರಿ ದೇವಿಯನ್ನು ಕೂಡ ಹೊತ್ತು ಸಾಗುವಂತ ಆನೆ ನಮ್ಮ ಅದ್ಭುತವಾದಂತಹ ಆನೆ ಮಹೇಂದ್ರ. ಇನ್ನ ನಮ್ಮ ಕಂಜನ್ಗೂ ಕೂಡ ಅಷ್ಟೇನೆ ಈ ಸತಿನೂ ಕೂಡ ಒಂದು ವಿಶೇಷವಾದಂತ ಜವಾಬ್ದಾರಿ. ನಮ್ಮ Bheema ನಿಗೂ ಕೂಡ ಅಷ್ಟೇನೆ ಆ, ವಿಶೇಷವಾದಂತ ಜವಾಬ್ದಾರಿ ಇರುತ್ತೆ. ನಿಮ್ಗೂ ಕೂಡ ಇಷ್ಟನೇ ಒಂದು ಗಜ.